ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಮೊದಲ ಸೂರ್ಯಗ್ರಹಣವು ಯಾವಾಗ ಸಂಭವಿಸಲಿದೆ, ಸೂರ್ಯಗ್ರಹಣ ಸಂಭವನೀಯ ನಿಖರ ಸಮಯ ಏನು, ಯಾವ ದಿನ ಸೂರ್ಯಗ್ರಹಣ ಸಂಭವಿಸಲಿದೆ ಹಾಗೂ ಸೂರ್ಯಗ್ರಹಣದ ಸೂತಕ ಅವಧಿ ಏನು, ಯಾವ ರಾಶಿಯವರ ಜೀವನ ಬದಲಾಗಲಿದೆ ಹಾಗೂ ಯಾವ ರಾಶಿಯವರಿಗೆ ಈ ಗ್ರಹಣದಿಂದ ಅದೃಷ್ಟ ಕೂಡಿ ಬಂದಿದೆ ಎಂಬುದರ ಕುರಿತು ಸಂಪೂರ್ಣ ಗ್ರಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನೀವು ಕೂಡ ಗ್ರಹಣವನ್ನು ಹಾಗೂ ದೇವರನ್ನು ನಂಬುವವರಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೂರ್ಯಗ್ರಹಣವು ಮೊದಲಿಗೆ ಸಂಭವಿಸುತ್ತಿದೆ. ಮೊಟ್ಟ ಮೊದಲಿಗೆ ಸೂರ್ಯಗ್ರಹಣ ಸಂಭವನೀಯ ದಿನಾಂಕ ಏನು ಹಾಗೂ ಸಮಯ ಏನು ಎಂಬುದರ ಕುರಿತು ನೋಡೋದಾದರೆ, ಏಪ್ರಿಲ್ ಎಂಟು ಸೋಮವಾರದಂದು ಸೂರ್ಯಗ್ರಹಣ ಸಂಭವಿಸುತ್ತದೆ. ಏಪ್ರಿಲ್ ಎಂಟರಂದು ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭಗೊಂಡು ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ಸೂರ್ಯಗ್ರಹಣವು ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಏನು ಮಾಡಬೇಕು ಹಾಗೂ ಏನು ಮಾಡಬಾರದು ಎಂದು ನೋಡೋದಾದರೆ, ಗ್ರಹಣ ಸಂಭವನೀಯ ಸಮಯದಲ್ಲಿ ಊಟ ಉಪಚಾರ ಸೇರಿದಂತೆ ಸ್ನಾನ ಮಾಡಬಾರದು ಹಾಗೂ ಯಾವುದೇ ಬಗೆಯ ಅಡುಗೆ ತಯಾರಿಸಬಾರದು ಹಾಗೂ ಹೊಸ ಕಾರ್ಯವನ್ನ ಆರಂಭ ಮಾಡಬಾರದು. ದೇವರನ್ನು ಪೂಜಿಸುವುದಾಗಲಿ ಹಾಗೂ ದೇವಾಲಯಗಳಿಗೆ ಭೇಟಿ ಮಾಡುವುದಾಗಲಿ ಮಾಡಬಾರದು. ಇನ್ನು ವೀಕ್ಷಕರೇ, ಈ ಗ್ರಹಣದಿಂದ ಯಾವ ರಾಶಿಯವರಿಗೆ ಅದೃಷ್ಟ ಕೂಡಿ ಬಂದಿದೆ ಅಂದರೆ ಮೊದಲಿಗೆ ಮಕರ ರಾಶಿ. ಹೌದು, ಮಕರ ರಾಶಿಯವರಿಗೆ ಈ ಗ್ರಹಣವು ತುಂಬಾ ಅನುಕೂಲಕರವಾಗಿದೆ. ಬಾಕಿ ಇರುವ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢರಾಗುತ್ತೀರಿ. ಅದೇ ರೀತಿಯಾಗಿ ತುಲಾ ರಾಶಿ. ಹೌದು, ಈ ತುಲಾ ರಾಶಿಯವರಿಗೂ ಕೂಡ ಈ ಗ್ರಹಣವು ಒಂದು ಒಳ್ಳೆಯ ಸುದ್ದಿ ನೀಡುತ್ತಿದೆ. ಹೂಡಿಕೆ ಮಾಡಿದರೆ ನಿಮಗೆ ಅತಿ ಹೆಚ್ಚು ಲಾಭವನ್ನ ಪಡೆಯುತ್ತೀರಿ. ತಾವು ಕಂಡಿರುವ ಕನಸು ನನಸಾಗಲಿದೆ. ಈ ಸಮಯದಲ್ಲಿ ಈ ಗ್ರಹಣದಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸೇರಿದಂತೆ ಆರ್ಥಿಕವಾಗಿ ಸದೃಢ ಒಂದು ಸಂತೋಷದ ಜೀವನ ನಡೆಸುತ್ತೀರಿ. ಇನ್ನು ಕುಂಭರಾಶಿ. ಹೌದು, ಈ ಕುಂಭರಾಶಿಯವರಿಗೂ ಕೂಡ ಈ ಸೂರ್ಯಗ್ರಹಣವು ಅಪಾರ ಲಾಭವನ್ನ ಗಳಿಸಿಕೊಡುತ್ತಿದೆ. ಈ ರಾಶಿಯ ಜನರು ಶಿವನಿಗೆ ಎಳ್ಳು ಬೆರೆಸಿದ ನೀರನ್ನು ಅರ್ಪಿಸಿದರೆ ಸಾಕು, ತಾವು ಏನು ಬಯಸುತ್ತೀರಿ ಅದೆಲ್ಲ ಈಡೇರುತ್ತದೆ ಹಾಗೂ ಆರ್ಥಿಕವಾಗಿ ನಿಮ್ಮ ಆದಾಯ ಕೂಡ ದ್ವಿಗುಣಗೊಳ್ಳುತ್ತದೆ. ಸಿಂಹ ರಾಶಿ ಸೇರಿದಂತೆ ಕನ್ಯಾ ರಾಶಿಯವರಿಗೂ ಕೂಡ ಈ ಸೂರ್ಯಗ್ರಹಣದಿಂದ ಅಖಂಡ ರಾಜಯೋಗ ಕೂಡಿ ಬಂದಿದೆ. ಕೊಟ್ಟ ಹಣ ವಾಪಸ್ಸು ಕೈಗೆ ಸೇರುತ್ತದೆ. ಇನ್ನು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢ ಹೊಂದುತ್ತೀರಿ ಹಾಗೂ ಆರೋಗ್ಯದಿಂದಿರುತ್ತೀರಿ. ಹೀಗಾಗಿ ಉಳಿದೆಲ್ಲ ರಾಶಿಯವರಿಗೆ ಯಾವುದೇ ರೀತಿಯ ಅಷ್ಟು ದೊಡ್ಡ ಅಪಾಯ ಏನಿಲ್ಲ. ಕಮೆಂಟ್ ಬಾಕ್ಸ್ ಅಲ್ಲಿ ಹರಿ ಓಂ ಅಂತ ಕಮೆಂಟ್ ಮಾಡಿ. ಆದಷ್ಟು ಈ ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ.